ಜಮಖಂಡಿ ನಗರದಲ್ಲಿ ಇದುವರೆಗೂ ದ್ವೇಷ ರಾಜಕಾರಣವನ್ನ ನೋಡಿಲ್ಲ. ಜಮಖಂಡಿ ನಗರದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಹೇಳಿಕೆ. ಜೂನ್ 2ರ ಸಂಜೆ 4 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮಾತನಾಡಿರುವ ಅವರು, ಜಮಖಂಡಿಯಲ್ಲಿ ಇದುವರೆಗೂ ಕೂಡ ನಾವು ದ್ವೇಷ ರಾಜಕಾರಣವನ್ನ ನೋಡಿಲ್ಲವೆಂದು ಹೇಳಿದ್ದಾರೆ. ಈ ಮೂಲಕ ಅವರು ಬಿಜೆಪಿಗರಿಗೆ ತಿರುಗೇಟನ್ನು ನೀಡಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಯನ್ನ ನಾವು ಶಾಸಕರಾಗಿದ್ದಾಗ ಸ್ವಂತ ವರ್ಚಸ್ಸಿನ ಮೇಲೆ ಸಚಿವರುಗಳ ಮನವೊಲಿಸಿ ಮಾಡಿದ್ದೇವೆ. ಈ ಹಿಂದಿನಿಂದ ಎಲ್ಲರೂ ಕ್ಷೇತ್ರದ ಅಭಿವೃದ್ಧಿಗೆ ಸೌಹಾರ್ದಯುತವಾಗಿ ಕೆಲಸ ಮಾಡುತ್ತಾ ಬಂದಿದ್ದೇವೆ. ಎಲ್ಲೂ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಯ ವಿಚಾರದಲ್ಲಿ ದ್ವೇಷ ರಾಜಕಾರಣ ನಡೆದಿಲ್ಲ. ಆದರೂ ಇದುವರೆಗೂ ದ್ವೇಷ ರಾಜಕಾರಣವನ್ನು ನೋಡದ ನಮಗೆ ಈಗ ಮನಸ್ಸಿಗೆ ನೋವುಂಟು ಮಾಡುವಂತಹ ಕೆಲಸಗಳು ನಡೆಯುತ್ತವೆ. ಇನ್ನು ಜನರ ಮನಸ್ಸನ್ನ ಗೆಲ್ಲಬೇಕಾದರೆ ಉತ್ತಮ ಕೆಲಸಗಳ ಮೂಲಕ ಗೆಲ್ಲಬೇಕಾಗತ್ತೆ. ಆದರೆ ಇಲ್ಲಿ ಬೇರೆ ವಾತಾವರಣ ಸೃಷ್ಟಿಯಾಗುತ್ತಿದೆ ಎಂದರು. ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ಅವರು ಪ್ರೋಟೋಕಾಲ್ ಮೇಂಟೈನ್ ಮಾಡೋದಾದರೆ ನಗರದ ಪ್ರಥಮ ಪ್ರಜೆ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ ಅವರ ಹೆಸರನ್ನ ಉದ್ಘಾಟನಾ ಶಿಲೆಯಲ್ಲಿ ಹಾಕಿಸಬೇಕಿತ್ತು, ಯಾಕೆ ಹಾಕಿಸಿಲ್ಲ ಎಂದು ಪ್ರಶ್ನಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಈ ಹಿಂದೆ ನಾವು ಶಾಸಕರಾಗಿದ್ದಾಗೂ ಕೂಡ ಸಚಿವರು ಬಂದು ರಸ್ತೆ ಕಾಮಗಾರಿಯ ಭೂಮಿ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಹೋಗಿದ್ರು. ಶಾಸಕನಾಗಿ ನನಗೆ ಆಹ್ವಾನಿಸಿರಲಿಲ್ಲ, ಆದರೂ ಕೂಡ ನಾವು ಬೇಜಾರು ಮಾಡಿಕೊಂಡಿರಲಿಲ್ಲ ಎಂದು ಅವರು ತಿರುಗೇಟು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಜಮಖಂಡಿಯಲ್ಲಿ ಉಪ ಕೃಷಿ ನಿರ್ದೇಶಕರ ಎರಡು ಜಮಖಂಡಿ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರ ಜಮಖಂಡಿಯವರ ಒಂದು ನೂತನ ಕಾರ್ಯಾಲಯದ ಕಟ್ಟಡ ಉದ್ಘಾಟನಾ ಸಮಾರಂಭ ಅತ್ಯಂತ ಅದ್ದೂರಿಯಾಗಿ ಜರುಗಬೇಕಾಗಿತ್ತು. ಕಾರಣ, ಈ ಒಂದು ಕಟ್ಟಡ ಆಗ್ಬೇಕಾಗಿದ್ರ ಹಿಂದಿನ ಅವಧಿಯಲ್ಲಿ, ಅಂದ್ರೆ ನಾವು ಶಾಸಕರಿದ್ದಂತ ಸಂದರ್ಭದೊಳಗ ಅವತ್ತಿನ ಸಚಿವರಾದಂತ, ಕೃಷಿ ಸಚಿವರಾದಂತ ಸನ್ಮಾನ್ಯ ಶ್ರೀ BC Patil ಅವರ ಮನವೊಲಿಸಿ ನಮ್ಮ ಜಮಖಂಡಿ ಸಬ್ ಡಿವಿಷನ್ ಆಗಿರೋದ್ರಿಂದ ಒಂದು ಉತ್ತಮವಾದಂತ ಕಾರ್ಯಾಲಯದ ಅವಶ್ಯಕತೆ ಅದ, ಅದಕ್ಕೆ ತಾವು ಅನುದಾನ ಕೊಡಬೇಕು ಅಂತ ಹೇಳಿ ಸಾಕಷ್ಟು ಒತ್ತಾಯ ಮಾಡಿದ ಒಂದು ಪ್ರಯೋಜನ 2.5 ಕೋಟಿ ರೂಪಾಯಿ ಅನುದಾನವನ್ನ ಪಡಿಲಿಕ್ಕೆ ಸಾಧ್ಯ ಆಯ್ತು. ಇವತ್ತು ಆ 2.5 ಕೋಟಿ ರೂಪಾಯಿ ಅನುದಾನದಲ್ಲಿ ಬಹಳ ಸುಂದರವಾದಂತ ಸುಸಜ್ಜಿತವಾದಂತ ಕಟ್ಟಡವನ್ನ ಇವತ್ತು ಕಾಣ್ಲಿಕ್ಕೆ ಸಾಧ್ಯದ. ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳುವುದೇನಪ್ಪಾ ಅಂತಂದ್ರ, ಅನುದಾನ ಕೊಡುವುದು ಸರ್ಕಾರ, ಅನುದಾನ ಕೊಡುವಂತ ಕಾರ್ಯ ಮಾಡುವುದು ಸರ್ಕಾರ. ಶಾಸಕರ ಕಡೆ ಅನುದಾನ ಇರಂಗಿಲ್ಲ. ಶಾಸಕರ ಕಡೆ ಅನುದಾನ ಯಾವ್ದು ಇರ್ತೈತಿ? ಕ್ಷೇತ್ರ ಅಭಿವೃದ್ಧಿಗೋಸ್ಕರ ಅಂತ ಹೇಳಿ ಪ್ರತಿ ವರ್ಷ 2 ಕೋಟಿ ರೂಪಾಯಿ ಅನುದಾನವನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಆ 2 ಕೋಟಿ ರೂಪಾಯಿಯಲ್ಲಿ ಶಾಲಾ ಅಂಗನವಾಡಿ ಕೇಂದ್ರಗಳ ದುರಸ್ತಿ ಆಗಿರ್ಬೋದು, ಅಥವಾ ಗುಡಿ ಗುಂಡಾರಗಳಿಗೆ ಕಟ್ಟಡ ಮಾಡ್ಲಿಕ್ಕೆ ಅನುದಾನ ಕೊಡುವಂತದ್ದಾಗಿರ್ಬೋದು, ಸಣ್ಣ ಪುಟ್ಟ ರಸ್ತೆಗಳನ್ನ ಸುಧಾರಣೆ ಮಾಡುವಂತದ್ದು ಅವಕಾಶಗಳಿರ್ತಾವ.
ಈ ರೀತಿ ಶಾಸಕರ ಅನುದಾನವನ್ನು ಬಳಕೆ ಮಾಡ್ಲಿಕ್ಕೆ ಅವ್ರಿಗೆ ಪ್ರತಿ ವರ್ಷ 2 ಕೋಟಿ ರೂಪಾಯಿ ಅನುದಾನ ಕೊಡ್ತಾರೆ. ಇದನ್ನು ಹೊರತುಪಡಿಸಿ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕಾಗಿದ್ರ ಶಾಸಕರ ಒಂದು ಇಚ್ಛಾಶಕ್ತಿ ಮತ್ತು ಆಸಕ್ತಿ, ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕನ್ನುವಂತ ಒಂದು ಆಸಕ್ತಿ ಮೇರೆಗೆ ಅವರು ಸಚಿವರ ಕಡೆ ಹೋಗಿ ಒತ್ತಾಯ ಮಾಡಿ ಅವ್ರ ಮನಸ್ಸನ್ನ ಗೆದ್ದು ಅವರನ್ನ ಕನ್ವಿನ್ಸ್ ಮಾಡಿ ಕ್ಷೇತ್ರ ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ಶಾಸಕರು ಮಾಡುವುದು ಇದು ಸರ್ವೇ ಸಾಮಾನ್ಯ. ಹೀಗಾಗಿ ಆ ಕೆಲಸ ನಮ್ಮ ಅವಧಿಯೊಳಗ ನಾವು ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿದೀವಿ. ಸಾವಳಗಿಯಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿದೀವಿ, ಜಮಖಂಡಿ ಕೃಷಿ ಇಲಾಖೆ ಕಾರ್ಯಾಲಯವನ್ನು ಕಟ್ಟುವಂತ ಕಾರ್ಯ ಮಾಡಿದೀವಿ, ಕೊಣ್ಣೂರಲ್ಲಿ BR Ambedkar ವಸತಿ ಶಾಲೆ ಮಾಡುವಂತ ಕೆಲಸ ಮಾಡಿದೀವಿ, ಆಮೇಲೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಟ್ಟುವಂತ ಕೆಲಸ ಮಾಡಿದೀವಿ.
ಈಗಿನ ಶಾಸಕರು.
ಸೊ ಈ ರೀತಿ ಸರ್ಕಾರ ಯಾವುದೇ ಇದ್ರೂ ಕೂಡ ನಮ್ಮ ವೈಯಕ್ತಿಕ ಸಂಬಂಧ, ನಮ್ಮ ವೈಯಕ್ತಿಕ ವರ್ಚಸ್ಸು, ಆಮೇಲೆ ಸಚಿವರನ್ನ ಮನವೊಲಿಸುವಂತ ಕೆಲಸ ಮಾಡಿ ಕ್ಷೇತ್ರ ಅಭಿವೃದ್ಧಿ ಮಾಡುವಂತ ಒಂದು ಪ್ರಯತ್ನದಲ್ಲಿ ನಾವು ಪ್ರಾಮಾಣಿಕ ಕಾರ್ಯವನ್ನು ಮಾಡಿದೀವಿ. ಆಮೇಲೆ ಕಳೆದ ಅವಧಿಯಲ್ಲಿ ನಾನು ಶಾಸಕನಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ನಿ. ಮಾಜಿ ಶಾಸಕರು ಅಂದ್ರೆ ನನ್ನ ಜೊತೆ ಚುನಾವಣೆಯಲ್ಲಿ ನಿಂತು ಸೋತಿರ್ತಕ್ಕಂಥವ್ರು ಶ್ರೀಕಾಂತ್ ಕುಲಕರ್ಣಿ ಅವರಾಗಿದ್ರು. ಹಲವಾರು ಕಾರ್ಯಕ್ರಮಗಳಲ್ಲಿ ಪ್ರೋಟೋಕಾಲ್ ಅನ್ನುವಂಥದ್ದನ್ನ ನಾವು ಫಾಲೋ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಜಮಖಂಡಿ ಒಳಗೆ ಯಾವತ್ತೂ ಕೂಡ ಸಾಮರಸ್ಯವಾದಂತ ಒಂದು ವಾತಾವರಣ ನಾವು ನೋಡಿದೀವಿ. ಹಿಂದೆ ಶ್ರೀಕಾಂತ್ ಕುಲಕರ್ಣಿ ಅವರು ಈ ಕ್ಷೇತ್ರದ ಶಾಸಕರಿದ್ದಾಗ ತಂದೆಯವರಂತ ಸಿದ್ದು ನ್ಯಾಮಗೌಡರು ಮಾಜಿ MP ಮತ್ತು ಕೇಂದ್ರ ಸಚಿವರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡುವಂತ ಒಂದು ಕಾರ್ಯವನ್ನು ಮಾಡಿದ್ರು. ಅವರ ಅವಧಿಯೊಳಗೂ ಪ್ರೋಟೋಕಾಲ್ ಅನ್ನುವಂತ ಪ್ರಶ್ನೆ ಉದ್ಭವಿಸ್ಲಿಲ್ಲ. ಒಂದು ಸಾಮರಸ್ಯವಾದಂತ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಂಡು ಜಮಖಂಡಿ ಅಭಿವೃದ್ಧಿ ಆಗ್ಲಿ ಅನ್ನುವಂತ ನಿಟ್ಟಿನಲ್ಲಿ ಅವರೆಲ್ಲ ನಾಯಕರು ಕೆಲಸ ಮಾಡ್ಕೊತ ಬಂದ್ರು. ಕಳೆದ ಅವಧಿಯೊಳಗೆ ನಾನ್ ಶಾಸಕನಿದ್ದಂತ ಸಂದರ್ಭದೊಳಗೂ ಶ್ರೀಕಾಂತ್ ಕುಲಕರ್ಣಿ ಅವರು ಮಾಜಿ ಶಾಸಕರಿದ್ರು ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ಅವರು ಕೂಡ ಭಾಗಿಯಾಗಿ ಅವರು ಕೂಡ ಮಾತಾಡ್ಲಿಕ್ಕೆ ಅವಕಾಶವನ್ನು ನಾವು ಒದಗಿಸ್ಕೊಟ್ಟಿದ್ದೀವಿ. ಈಗ ಇವತ್ತಿನ ಶಾಸಕರಿಗೂ ಕೂಡ ನಾನು ಅವ್ರ ಹಿರಿಯರು ಅದಾರ, ಅವ್ರ ಬಗ್ಗೆ ನಮಗ್ ಗೌರವ ಐತಿ. ಆ ಜಮಖಂಡಿ ಒಳಗೆ ಯಾವತ್ತೂ ಕೂಡ ಈ ರೀತಿಯಾದಂತ ದ್ವೇಷ ರಾಜಕಾರಣ ನಾವ್ ಎಂದೂ ನೋಡಿಲ್ಲ. ಇದು ಒಂದು ಹೊಸ ಬೆಳವಣಿಗೆ ಜಮಖಂಡಿಯಲ್ಲಿ ಆಗ್ತಾ ಇದೆ. ಇದು ಅತ್ಯಂತ ನೋವಿನ ಸಂಗತಿ. ನಾನು ಈ ಸಂದರ್ಭದಲ್ಲಿ ಹೇಳೋದೇನಪ್ಪಾ ಅಂತಂದ್ರ, ಜನರ ಮನಸ್ಸನ್ನ ನಾವು ಗೆಲ್ಬೇಕಾಗಿದ್ರ ಜನಪರವಾದಂತ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಮಾತ್ರ ನಾವು ಜನರ ಮನಸ್ಸನ್ನ ಗೆಲ್ಲಿಸ್ಲಿಕ್ಕೆ ಸಾಧ್ಯತೆ. ಈ ರೀತಿ ನಾವು ಪ್ರೋಟೋಕಾಲ್ ಫಾಲೋ ಮಾಡ್ತೀವಿ, ಅದನ್ ಮಾಡ್ತೀವಿ, ಇದನ್ ಮಾಡ್ತೀವಿ ಅಂತ ಹೇಳಿ ಕಾರ್ಯಕ್ರಮಗಳಿಗೆ ಅಗೌರವ ತೋರುವಂತ ಕೆಲಸ ಮಾಡಿದ್ರೆ ಜನರ ಮನಸ್ಸನ್ನ ಗೆಲ್ಲಿಕ್ ಸಾಧ್ಯ ಇಲ್ಲ. ಅದಕ್ಕೆ ನಾನು ಇವತ್ತಿಗೂ ಕೂಡ ಶಾಸಕರಲ್ಲಿ ಮನವಿ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ. ಜಮಖಂಡಿ ಯಾವತ್ತೂ ಕೂಡ ಶಾಂತಿಯುತವಾದಂತ ಮತ್ತು ಗೌರವಯುತವಾದಂತ ಕ್ಷೇತ್ರ ಇದು. ಎಂದೂ ಇಲ್ಲಿ ಗಲಾಟೆ ಅದು ಇದು ಕೂಡ ನಾವು ಅವಕಾಶ ಮಾಡಿಕೊಟ್ಟಿಲ್ಲ. ಹಿಂದಿನ ಶಾಸಕರಾಗಿರ್ಬೋದು, ಹಿಂದಿನ ಸಚಿವರುಗಳಾಗಿರ್ಬೋದು, ಅವರೆಲ್ಲ ಬಹಳ ಒಂದು ಗೌರವಯುತವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಕೊತ ಬಂದಾರ. ಅದಕ್ಕೆ ಈ ಒಂದು ವ್ಯವಸ್ಥೆಯನ್ನ ಮುಂದುವರ್ಸ್ಕೊಂಡು ಹೋಗೋದು ಆಗ್ಬಾರ್ದು. ದಯವಿಟ್ಟು ಸುಧಾರಣೆ ತಗೊಂಡ್ ಬರ್ರಿ. ಮತ್ತೆ ನಿಜವಾಗ್ಲೂ ನೀವು ಪ್ರೋಟೋಕಾಲ್ ಅನ್ನೇ ಫಾಲೋ ಮಾಡ್ತೀನಿ ಅಂತ ಅನ್ನೋದಾಗಿದ್ರ ನೀವು ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ದೀರಿ. ನಾವು ಪ್ರಶ್ನೆ ಮಾಡ್ತೀವಿ, ನಮ್ಮ ನಗರಸಭೆ ಅಧ್ಯಕ್ಷರು ಜಮಖಂಡಿಯ ಪ್ರಥಮ ಪ್ರಜೆಗಳವರು. ಇವತ್ತು ನಾವು ಉದ್ಘಾಟನೆ ಮಾಡ್ತಕ್ಕಂಥ ಕಲ್ಲನ್ನ ಏನು ನಾವು ಇವತ್ತು ಕೆತ್ತಿಸಿದ್ದೀವಿ, ಒಬ್ಬ ಪ್ರಥಮ ಪ್ರಜೆಯಾಗಿ ನಗರಸಭೆ ಅಧ್ಯಕ್ಷರ ಅವ್ರದ್ದು ಪ್ರೋಟೋಕಾಲ್ ಪ್ರಕಾರ ಅವ್ರ ಹೆಸರು ಬರ್ಬೇಕೋ ಬೇಡವೋ? ನೀವು ಇಷ್ಟು ಪ್ರೋಟೋಕಾಲ್ ಅಷ್ಟೇ ಗಂಭೀರವಾಗಿ ತಗೋತಾ ಇದ್ರ, ಮತ್ತೆ ಇದು ನೀವು ನಿಮ್ಮ ಅಧ್ಯಕ್ಷತೆ ಒಳಗೆ ಜರುಗ್ತಕ್ಕಂಥ ಕಾರ್ಯಕ್ರಮ ಇಷ್ಟು ಎಡವಟ್ ಆಗಕತ್ತವಪ್ಪ ಅಂತಂದ್ರೆ ನೀವು ಯಾಕೆ ಅದನ್ನ ಸುಧಾರಣೆ ಮಾಡುವಂತ ಕೆಲಸ ಮಾಡ್ಲಿಲ್ಲ ಅನ್ನುವಂತ ಪ್ರಶ್ನೆ ನಾವು ಮಾಡ್ಬೇಕಾಗ್ತದೆ. ಹಿಂದಕ್ಕೆ ಎಷ್ಟೋ ಕಾರ್ಯಕ್ರಮಗಳೊಳಗ ನಿಮ್ಮ ಭಾರತೀಯ ಜನತಾ ಪಕ್ಷದ ಬ್ಲಾಕ್ ಅಧ್ಯಕ್ಷರು ವೇದಿಕೆ ಮೇಲೆ ಕುಂತಾರ. ನಾವ್ ಯಾರು ಪ್ರಶ್ನೆ ಮಾಡ್ಲಿಲ್ಲ, ಪ್ರೋಟೋಕಾಲ್ ಪ್ರಕಾರ ಅವ್ರು ಕೂಡ್ಲಕ್ ಬರಂಗಿಲ್ಲ. ಆದ್ರೆ ನಾವ್ ಯಾರು ಪ್ರೋಟೋಕಾಲ್ ಅಂತೇಳಿ ನಾವ್ ಯಾರು ಕೇಳಲಿಲ್ಲ. ಹಿಂದೆ ಇದೇ ಲಕ್ಕನ್ ಕೆರೆಯಲ್ಲಿ ನಗರ ಪ್ರಾಧಿಕಾರದಿಂದ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನೀವು ಕಾರ್ಯವನ್ನು ಮಾಡಿದ್ರಿ. ಅವತ್ತು ನಮ್ಮನ್ನು ಆಹ್ವಾನ ಮಾಡ್ಲಿಲ್ಲ. ಅವತ್ತು ನಾನು ಶಾಸಕರಿದ್ರು ಕೂಡ ಆಹ್ವಾನ ಮಾಡ್ಲಿಲ್ಲ. ಆದ್ರೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳಿಕ್ ಹೋಗಿಲ್ಲ. ಯಾಕಂತಂದ್ರ ಜಮಖಂಡಿಗೆ ಏನೋ ಒಂದು ಒಳ್ಳೆ ಕೆಲಸ ಆಗಾಕತ್ತೈತಿ, ಆಗ್ಲಿ ಬಿಡಿ ಅಂತೇಳಿ ನಾವು ಸುಮ್ಮಿದ್ವಿ. ಇವತ್ತು ಉದಾಹರಣೆ ನಮ್ಮ ಮುರುಗೋಡ್ ಕಲ್ಯಾಣ ಮಂಟಪ ಮುಂದೆ ಹಾದು ಹೋಗುವಂತ ಕಡಪಟ್ಟಿ ರೋಡ್ ಏನದ ಅದು, ಜಗದೀಶ್ವರ ಗುಡಿ ರೋಡ್. ಅವತ್ತು ಕೂಡ ಮಾನ್ಯ ಸಚಿವರು ನಾವೆಲ್ಲ ಮುತ್ತೂರ್ಗೆ ಹೋಗಿ ರೋಡ್ ಪೂಜೆ ಮಾಡಿ ಬರುವಾಗ ಆ ರೋಡ್ ಪೂಜೆ ನಮ್ ಗಮನಕ್ಕೆ ಇರ್ಲಿಲ್ಲ ಅದು. ಅವತ್ತು ಸಚಿವರು ಪೂಜೆ ಮಾಡಿ ಹೋದ್ರು. ಅವತ್ತಿನ ಸಂದರ್ಭದೊಳಗೂ ನಾವು ಪ್ರೋಟೋಕಾಲ್ ಪ್ರಕಾರ ಆದ್ರೆ ಅವತ್ತು ಹಕ್ಕು ಚ್ಯುತಿನ ಮಾಡ್ಬೋದಾಗಿತ್ತು. ಒಬ್ಬ ಶಾಸಕನಾಗಿ ಅಧಿಕಾರಿಗಳು ನನ್ನ ಅನುಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮ ಮಾಡಿದ್ರು ಅಂತೇಳಿ ನಾ ಹಕ್ಕು ಚ್ಯುತಿ ಮಾಡ್ಬೋದಾಗಿತ್ತು. ಅವತ್ತು ನಾವ್ ಯಾಕೆ ಸುಮ್ಮನಿದ್ದೀವಪ್ಪ ಅಂತಂದ್ರ ಜಮಖಂಡಿಗೆ ಒಂದು ಒಳ್ಳೆ ಕೆಲಸ ಆಗೋದು. ಬಹಳ ವರ್ಷದಿಂದ ಆ ರಸ್ತೆ ಸುಧಾರಣೆ ಆಗಿಲ್ಲ, ಏನೋ ಒಂದು ಕೆಲಸ ನಮ್ಮ ಸಚಿವರು ಮಾಡಿ ಹೋಗ್ಯಾರ, ಅದಕ್ಕೆ ಯಾಕೆ ನಾವು ವಿರೋಧ ಮಾಡೋಣ ಅಂತೇಳಿ ನಾವು ಅದನ್ನ ತಲೆ ಕೆಡಿಸ್ಕೊಳ್ಳುವಂತ ಕೆಲಸ ಮಾಡ್ಲಿಲ್ಲ. ಸೊ ಈ ರೀತಿ ನಾನು ಶಾಸಕರ ಮನವಿ ಮಾಡೋದಿಷ್ಟೇ, ನಿಮ್ಮ ಜೊತೆ ಏನ ಕೆಲವೊಂದಿಷ್ಟು ಜನ ಪುಡಾರಿಗಳು ಓಡಾಡ್ತಾರ, ಅವ್ರ ಮಾತು ಕೇಳಿ ನಿಮ್ಮ ವ್ಯಕ್ತಿತ್ವವನ್ನು ಕಳ್ಕೊಳಿಕ್ ಹೋಗ್ಬೇಡ್ರಿ. ಜಮಖಂಡಿಗೆ ಒಂದು ತನ್ನದೇ ಆದಂತ ಗೌರವ ಘನತೆಯನ್ನ ನಾವು ಹಿಂದಿನ ನಮ್ಮ ಪೂರ್ವಜರು ಕಾಪಾಡ್ಕೊಂಡ್ ಬಂದಾರ, ಅದನ್ನ ಉಳಿಸ್ಕೊಂಡು ಹೋಗುವಂತ ಕೆಲಸ ಇವತ್ತಿನ ಅಧಿಕಾರದಲ್ಲಿರುವಂತವ್ರು ನಾವು ಮಾಡ್ಕೊಂಡು ಹೋಗ್ಬೇಕಾಗೈತಿ. ಆ ನಿಟ್ಟಿನಲ್ಲಿ ನೀವು ಸ್ವಲ್ಪ ಚಿಂತನೆ ಮಾಡ್ಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ. ನಿಮಗೆ ನಿಜವಾಗ್ಲೂ ಈ ಒಂದು ಕಾಂಪಿಟೇಷನ್ ಮಾಡ್ಬೇಕಾಗಿತ್ತು ಅಂತಂದ್ರೆ ನೀವು ಕೂಡ ಸಭೆ ಸಮಾರಂಭಗಳಲ್ಲಿ ನೀವೇನ್ ಅನ್ನೋದಂತ ಕೆಲಸ ಮಾಡಿರಿ ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳ್ರಿ, ಜನರಿಗೆ ಗೊತ್ತಾಗ್ಲಿ. ಇವತ್ತು ನಾವು ಒಬ್ಬ ಮಾಜಿ ಶಾಸಕರಾಗಿದ್ರು ಕೂಡ ಜಮಖಂಡಿಗೆ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು ಬೈಪಾಸ್ ರಸ್ತೆ. ಯಾಕಂದ್ರೆ ಫ್ಯಾಕ್ಟ್ರಿ ಸೀಸನ್ ಚಾಲು ಆಯ್ತು ಅಂತಂದ್ರ ನಮಗ್ ಕಬ್ಬಿನ ಗಾಡಿಗಳು ಸಿಟಿ ಹೋಗಿ ಬಂದಾಗ ಬಹಳಷ್ಟು ತೊಂದರೆ ಅನುಭವಿಸ್ತೀವಿ ನಾವು. ಈಗಾಗ್ಲೇ ನಮ್ಮ PWD ಸಚಿವರಂತ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಒತ್ತಾಯ ಮಾಡಿ ಅವ್ರ ಮನಸ್ಸನ್ನ ಗೆದ್ದು 65 ಕೋಟಿ ರೂಪಾಯಿ ಬೈಪಾಸ್ ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಈಗಾಗಲೇ ಒಂದ್ ಹಂತಕ್ಕೆ ನಾವು ತಗೊಂಡ್ ಬಂದಿದ್ದೀವಿ. ಕೆಲವೇ ದಿನಗಳಲ್ಲಿ ಸ್ಯಾಂಕ್ಷನ್ ಆಗುವಂತ ಕಾರ್ಯ ಆಗ್ತದ ಅದು. ಮೊನ್ನೆ ದಿವಸ ನಮ್ಮ ಅಲ್ಪಸಂಖ್ಯಾತರ ಇಲಾಖೆ ಸಚಿವರು ಜಮೀರ್ ಅಹಮದ್ ಸಾಹೇಬ್ರು ನಮ್ಮ ಮನವಿ ಮೇರೆಗೆ ಸಾವಳಗಿಗೆ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ಸ್ಯಾಂಕ್ಷನ್ ಮಾಡುವಂತ ಕೆಲಸ ಮಾಡ್ಯಾರ. ಇವತ್ತು ನಾವು ಅಧಿಕಾರದಲ್ಲಿ ಇರದೇ ಇದ್ರು ಕೂಡ ಜಮಖಂಡಿಗೆ ಮೂಲಭೂತ ಸೌಲಭ್ಯಗಳು ಸಿಗಬೇಕು ಅಂತ ಹೇಳಿ, ಮೂಲಭೂತ ಸೌಲಭ್ಯಗಳು ಸಿಗ್ಬೇಕಂತ ಹೇಳಿ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸ ನಾವು ಮಾಡ್ತಾ ಇದೀವಿ. ನಮ್ ಜೊತೆ ನೀವು ಕೂಡ ಎಷ್ಟು ಸಾಧ್ಯತೆ ನೀವು ಮಾಡ್ರಿ, ಅದ್ರಾಗೇನ್ ತಪ್ಪಿಲ್ಲ. ಆದ್ರೆ ಏನ್ ಸಣ್ಣ ಪುಟ್ಟ ವಿಚಾರಗಳವ, ಇದರಿಂದ ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಕ್ ಸಾಧ್ಯ ಇಲ್ಲ. ದಯವಿಟ್ಟು ಇದನ್ನೆಲ್ಲ ಕೈ ಬಿಡಬೇಕು. ಮುಂದಿನ ದಿನಮಾನಗಳು ಸರಿಪಡಿಸಿ ಈ ರೀತಿಯಾದಂತಹ ಘಟನೆಗಳ ಮರುಕಳಿಸಬಾರ್ದಂತ ಅನ್ನುವಂತ ನಿಟ್ಟಲ್ಲಿ ನೀವು ಕಾರ್ಯಪ್ರವೃತ್ತರಾಗ್ರಿ ಅಂತ ಹೇಳಿ ಒತ್ತಾಯ ಮಾಡ್ತೀನಿ. ಇಂಥ ಒಂದು ಸಭೆಯಲ್ಲಿ ಮತ್ತೊಮ್ಮೆ ನೋವಿನ ಸಂಗತಿ ಏನಪ್ಪಾ ಅಂತಂದ್ರ 2.5 ಕೋಟಿ ರೂಪಾಯಿಯಿಂದ ಸುಂದರವಾದಂತ ಕಟ್ಟಡ ಏನು ಉದ್ಘಾಟನೆ ಆಗ್ಬೇಕಾಗಿತ್ತು, ಈ ರೀತಿ ಆಗ್ಬಾರ್ದಾಗಿತ್ತು. ಇದನ್ನ ಸರಿಪಡಿಸ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.